ಇನ್ನು Tungabhadra ನದಿ ಮಧ್ಯೆ ಸಿಲುಕಿದ್ದಂತ 5 ಕುರಿಗಾಹಿಗಳನ್ನ ರಕ್ಷಣೆ ಮಾಡಲಾಗಿದೆ. 600 ಕುರಿಗಳಿಗಾಗಿ ಮುಂದುವರೆದಿದೆ ರಕ್ಷಣಾ ಕಾರ್ಯಾಚರಣೆ. ಶಿವಲಿಂಗ, ಮಲ್ಲಿ, ಹೇಮಣ್ಣ, ಬಸವರಾಜ, ಮಾರೇಶ ಈ 5 ಕುರಿಗಾಹಿಗಳನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ರೆ ಇನ್ನು 600 ಕುರಿಗಳು ಅಲ್ಲೇ ಇರುವಂತದ್ದು, ಅವುಗಳನ್ನ ಕೂಡ ರಕ್ಷಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ಪಾಪ ಪ್ರಾಣಿಗಳು, ಅವನ್ನ ಈಗ ರಕ್ಷಣೆ ಮಾಡುವಂತ ಕೆಲಸ ಭರದಿಂದ ಸಾಗಿದೆ. ಸಿರುಗುಪ್ಪದ ಬಾಗೇವಾಡಿ ಬಳಿ ಸಿಲುಕಿದ್ದ ಕುರಿಗಾಹಿಗಳು ಇವರು. ನಿನ್ನೆಯಿಂದಲೂ ಕೂಡ ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇತ್ತು. ಕಂಪ್ಲೀಟ್ ಆಗಿ ನಡುಗಡ್ಡೆಯಾಗೋಗಿತ್ತು ಅವರು ಇದ್ದಂತ ಪ್ರದೇಶ. ಸೊ ಹೀಗಾಗಿನೇ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಸ್ವಲ್ಪ ತಡವಾಗ್ತಾ ಇತ್ತು. ಯಾಕೆಂದ್ರೆ ಪ್ರವಾಹದ ನೀರು ಕೂಡ ಜೋರಾಗಿ ಹರಿತಾ ಇದ್ದಂತ ಹಿನ್ನೆಲೆಯಲ್ಲಿ ಸಂಕಷ್ಟದಲ್ಲಿ ಸಿಲ್ಕೊಂಡಿದ್ರು. ಇವತ್ತು ಆ ಕುರಿಗಾಹಿಗಳನ್ನ ರಕ್ಷಣೆ ಮಾಡಲಾಗಿದೆ. ಆದ್ರೆ 600 ಕುರಿಗಳಿಗಾಗಿ ಇನ್ನೂ ಕೂಡ ಮುಂದುವರೆದಿದೆ ರಕ್ಷಣಾ ಕಾರ್ಯ. ಅವನ್ನು ಕೂಡ ರಕ್ಷಣೆ ಮಾಡುವಂತ ಕೆಲಸ ಭರದಿಂದ ಸಾಗಿದೆ. ಆ 600 ಪ್ರಾಣಿಗಳನ್ನು ಕೂಡ ರಕ್ಷಣೆ ಮಾಡಿದ್ರೆ ಸಾಕು. ಪಾಪ ಆ ಪ್ರಾಣಿಗಳು, ಮೂಕ ಪ್ರಾಣಿಗಳು, ಅವು ಕೂಡ ರೋದನೆಯನ್ನ ಇಡ್ತಾ ಇರುವಂತದ್ದು ಅಲ್ಲಿ. ಯಾಕೆಂದ್ರೆ ಈ ಮನುಷ್ಯರಾದ್ರೂ ರಕ್ಷಣೆ ಮಾಡಿ ಕಾಪಾಡಿ ಅಂತ ಕೇಳ್ಕೊಳ್ತವೆ, ಅವಕ್ಕೆ ಏನ್ ಆಗ್ತಾ ಇದೆ ಅಂತನೂ ಕೂಡ ಗೊತ್ತಿರಲ್ಲ. ಆ 600 ಕುರಿಗಳನ್ನ ರಕ್ಷಣೆ ಮಾಡುವಂತ ಕೆಲಸ ಈಗ ಭರದಿಂದ ಸಾಗಿದೆ. ಯಾಕೆಂದ್ರೆ Tungabhadra ನದಿ ಮಧ್ಯೆ ಸಿಲುಕಿದ್ರು ಈ 5 ಕುರಿಗಾಹಿಗಳ ಜೊತೆ ಜೊತೆಗೆ 600 ಕುರಿಗಳು ಕೂಡ ಸಿಕ್ಕಾಕೊಂಡಿದ್ರು. ಸೊ ಹೀಗಾಗಿ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ನಿನ್ನೆಯಿಂದಲೂ ಕೂಡ ಆಗ್ತಾ ಇತ್ತು. ಇವತ್ತು ಅವರನ್ನ ರಕ್ಷಣೆ ಮಾಡಲಾಗಿದೆ. ಇನ್ನ ಕುರಿಗಳನ್ನ ರಕ್ಷಣೆ ಮಾಡ್ತಾ ಇರುವಂತ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಅಲ್ಲಿ 10-20 ಕುರಿಗಳೆಲ್ಲ ಇರೋದು, 600 ಕುರಿಗಳಿರುವಂತದ್ದು. ಸೊ ಹೀಗಾಗಿ ಸಾಕಷ್ಟು ಬಾರಿ ಅಲ್ಲಿಗೆ ಹೋಗಿ ಮತ್ತೆ ಆ ಕುರಿಗಳನ್ನ ಕರ್ಕೊಂಬಂದು ದಡಕ್ಕೆ ಬಿಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಒಂದ್ ಕಡೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಸಾಕಷ್ಟು ಹರಸಾಹಸವನ್ನ ಪಡ್ತಾ ಇದ್ದಾರೆ ಆ ಕುರಿಗಳನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ. ಆ ಕುರಿಗಾಯಿಗಳನ್ನ ಕೂಡ ನೋಡ್ತಾ ಇದ್ದೀರಾ, 5 ಅವರು ಕೂಡ ಸಿಕ್ಕಾಕೊಂಡಿದ್ರು, ಅವರನ್ನು ಕೂಡ ರಕ್ಷಣೆ ಮಾಡಲಾಗಿದೆ.
ಒಂಚೂರು ಬಂದರೆ
ನಿಮಗೆ ನೇರ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ವಿ, ಕುರಿಗಳನ್ನ ರಕ್ಷಣೆ ಮಾಡುವಂತ ಕಾರ್ಯ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ. ಆ ಕುರಿಗಳಿರುವಂತ ಸ್ಥಳಕ್ಕೆ ಬೋಟ್ ನಲ್ಲಿ ಹೋಗಿ ಆ ಕುರಿಗಳನ್ನ ತರಲಾಗ್ತಾ ಇರುವಂತದ್ದು. ಸುಮಾರು ಒಂದು ಬಾರಿ ಒಂದು ಟ್ರಿಪ್ ನಲ್ಲಿ 10ರಿಂದ 15 ಕುರಿಗಳನ್ನ ತರಲಾಗ್ತದೆ.
ತಪ್ಪಾಗ್ತದೆ.
ಯಾಕೆಂದ್ರೆ 600 ಕುರಿಗಳು ಇರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಬಾರಿ ಹೋಗ್ ಬರ್ಬೇಕಾಗಿರುವಂತ ಹಿನ್ನೆಲೆಯಲ್ಲಿ 10ರಿಂದ 15 ಕುರಿಗಳನ್ನ ತರಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಆ ಒಂದು ಜಾಗದಿಂದ. ಎಸ್ ಶರಣು ಹಂಪಿ, ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ?
ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪದ ಬಾಗೇವಾಡಿ ಗ್ರಾಮದಲ್ಲಿ ನಿನ್ನೆ ನಡೆದಂತ ಘಟನೆ. ಯಾಕಂದ್ರೆ Tungabhadra ಜಲಾಶಯದಲ್ಲಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಈ ಕಾರಣಕ್ಕಾಗಿ ಕಾರ್ಯಾಚರಣೆಯನ್ನು ಕೂಡ ಈಗಾಗಲೇ ಆರಂಭಗೊಂಡಿದೆ. ಈಗ ಎರಡು ಬೋಟ್ಗಳಲ್ಲಿ, ಅಂದ್ರೆ ಒಂದು ರಬ್ಬರ್ ಇರುವಂತಹ ಬೋಟ್ಗಳಲ್ಲಿ ಈಗಾಗಲೇ ಕುರಿಗಳನ್ನ ತರುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ಟೀಮರ್ ರೀತಿಯಲ್ಲಿ, ಸ್ಟೀಮರ್ ಇರೋದ್ರಲ್ಲಿ 28ಕ್ಕೂ 30ರವರೆಗೂ ಕುರಿಗಳನ್ನ ತರಬಹುದು. ಹೀಗೆ ಎರಡು ಬೋಟ್ಗಳ ಮೂಲಕ ತರ್ತಾ ಇದ್ದಾರೆ. ಮತ್ತಿನ್ನೊಂದು ಬೋಟ್ ಕೂಡ ಈಗ ರೆಡಿ ಆಗ್ತಾ ಇದೆ. ಇದು ರಬ್ಬರ್ ಬೋಟ್. ಇದು ಈ ಬೋಟ್ ಅಲ್ಲೂ ಕೂಡ ಒಟ್ಟು 3 ಬೋಟ್ಗಳು ಆಗ್ತಾ ಇದಾವೆ. ಇನ್ನೊಂದು ಬೋಟ್ ಅಲ್ಲಿ ಈಗಾಗಲೇ ಕುರಿಗಳನ್ನ ಹೇಗೆ ತರ್ತಾರೆ ಅಂತೇಳಿ, ಯಾಕಂದ್ರೆ ಅಲ್ಲಿ ಕುರಿಗಾಯಿಗಳ ಸಪೋರ್ಟ್ ಇಲ್ಲದೆ ಇದ್ರೆ ತರ್ಲಿಕ್ಕೆ ಆಗೋದಿಲ್ಲ. ಜೊತೆಗೆ ರಕ್ಷಣಾ ಸಿಬ್ಬಂದಿ ಕೂಡ ಎಲ್ಲರೂ ಕೂಡ ಆಗಮಿಸಿ ಕುರಿಗಳನ್ನ ತೆಗೆದುಕೊಂಡು ಬರುವಂತ ಮತ್ತು ಅವುಗಳನ್ನ ರಕ್ಷಣೆ ಮಾಡುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಿನ್ನೆ 5 ಜನ ಕುರಿಗಾಯಿಗಳನ್ನ ರಕ್ಷಣೆ ಮಾಡಿದ್ರೆ, ಯಾಕಂದ್ರೆ ರಾತ್ರಿ ಅಪಾಯ ಮಟ್ಟ ಮೀರಿ ಜಾಸ್ತಿ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಈಗ ಕುರಿಗಳನ್ನ ಏನು ತೆಗೆದುಕೊಂಡು ಬರ್ತಾ ಇರೋದು. ಅಲ್ಲಿ ಏನಿದ್ದಾರೆ ಅವರೆಲ್ಲರೂ ಕೂಡ ಈಗ ಇದರಲ್ಲಿ 10 ಕುರಿಗಳಿದಾವೆ. ಆ 10 ಕುರಿಗಳನ್ನು ಕೂಡ ತೆಗೆದುಕೊಂಡು ಬರ್ತಾ ಇದ್ದಾರೆ. ಈಗ 2 ಬೋಟ್ಗಳು ಈ ರೀತಿ ರಬ್ಬರ್ ಬೋಟ್ಗಳು ಇರೋದು, ಇನ್ನೂ ಒಂದು ಸ್ಟೀಮರ್ ಬೋಟ್ಗಳಲ್ಲಿ, ಈ ಒಟ್ಟು 3 ಬೋಟ್ಗಳಲ್ಲಿ ಕುರಿಗಳ ರಕ್ಷಣೆ ಮಾಡ್ತಾ ಇದ್ದಾರೆ. ಒಟ್ಟು 600 ಕುರಿಗಳಿರೋದು. ಈಗಾಗಲೇ ಇದು ಮೂರನೇ ಸುತ್ತಿನಲ್ಲಿ ತೆಗೆದುಕೊಂಡು ಬರ್ತಿರುವಂತಹ ಕುರಿಗಳು ಇವೆಲ್ಲವೂ ಕೂಡ ತೆಗೆದುಕೊಂಡು ಬರ್ತಾ ಇದ್ದಾರೆ. ಒಂದೊಂದಾಗಿ ಒಂದೊಂದಾಗಿ. ಜೀವಕ್ಕೇನ್ ನಮಗೇನ್ ತೊಂದರೆ ಏನಿಲ್ಲ. ನಿನ್ನೆನೆ ಹೇಳಿದ್ರು ಕುರಿಗಾಯಿಗಳು, ಜೀವಕ್ಕೇನ್ ತೊಂದರೆ ಏನಿಲ್ಲ, ಆದ್ರೆ ಕುರಿಗಳನ್ನ ತೆಗೆದುಕೊಂಡು ಬರೋದೇ ನಮಗೆ ದೊಡ್ಡ ಏನೋ ಇರೋದು ಸವಾಲಾಗಿರೋದು. ಈ ಬಗ್ಗೆ ಜಿಲ್ಲಾಡಳಿತನೂ ಕೂಡ ಯಾವ ರೀತಿಯಾಗಿ ಪ್ರಕ್ರಿಯೆಯನ್ನ ಮಾಡ್ತಿದೆ ಅಂತೇಳಿ ನಿನ್ನೆನೂ ಕೂಡ ಕೇಳ್ಕೊಂಡಿದ್ದೇನಂತಂದ್ರೆ, ಕುರಿಗಳನ್ನ ನಿನ್ನೆನೆ ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ರು. ಆದ್ರೆ ರಾತ್ರಿ ಆಗಿರೋದ್ರಿಂದ ಕಾರ್ಯಾಚರಣೆ ಆಗಿದ್ದಿಲ್ಲ. ಆದ್ರೆ ಈಗ ಕಾರ್ಯಾಚರಣೆ ಶುರುವಾಗಿದೆ. ಬೆಳಗ್ಗೆಯಿಂದನೂ ಕೂಡ ಮೂರನೇ ಸುತ್ತಿನಲ್ಲಿ ಈಗ ಇರುವಂತ ಕುರಿಗಳೆಲ್ಲವನ್ನು ಕೂಡ ತೆಗೆದುಕೊಂಡು ಬರ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ 50 ಕುರಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಇನ್ನುಳಿದಂತೆ 550 ಕುರಿಗಳಿದ್ದಾವೆ, ಅವುಗಳ ಕಾರ್ಯ ಮಾಡ್ಬೇಕಾಗಿದೆ. ಈಗ ಕುರಿಗಾಯಿಗಳಿದ್ದಾರೆ, ಅವ್ರನ್ನ ಮಾತಾಡ್ತೀನಿ, ಏನ್ ಹೇಳ್ತಾರೆ ಅಂತೇಳಿ. ನಿನ್ನೆ ಎಷ್ಟು ಕುರಿಗಳು ಇದ್ದಿದ್ರಿ
300 ಮ್ಯಾಗ ಜಾಸ್ತಿ ಅದಾವ್ರಿ, ಒಂದು ಸಾವಿರ ಅದಾವ್ರಿ, ಸಾವಿರ ಜಾಸ್ತಿ ಅದಾವ್ರಿ.
ಸರ್? ಸರ್, ಕಾರ್ಯಾಚರಣೆ ಹೇಗ್ ನಡೀತಾ ಇದೆ ಸರ್?
ಈಗ ನೋಡಿ, ಒಂದು ಸ್ಟೀಮರ್ ಬೋಟು, ಇನ್ನು ಒಂದೇ ಆನಂತರ ಎರಡು ರಬ್ಬರ್ ಬೋಟ್ ಮುಖಾಂತರ ನಾವು ಈಗ ಕಾರ್ಯಾಚರಣೆಯನ್ನ ಕೈಗೊಳ್ತಾ ಇದ್ದೇವೆ. ಈಗ ಮುಖ್ಯವಾಗಿ ಈ ಕುರಿಗಾಯಿಗಳ, ಯಾಕಂದ್ರೆ ಅವರ ಸಹಕಾರದೊಂದಿಗೆ, ಅವರ ಸಹಯೋಗದೊಂದಿಗೆ ಕುರಿಗಳನ್ನು ಅಲ್ಲಿ ಅವರು ಆ ಬೋಟ್ನಲ್ಲಿ ನಮಗೆ ಹಾಕ್ಲಿಕ್ಕೆ ಅವರು ಕೂಡ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಇದನ್ನ ಒಂದು ಇದ್ರ ಮುಖಾಂತರ ಅವು ಕುರಿಗಳು ಸ್ವಲ್ಪ ನೀಟಾಗಿ ಇದಾಗಿ ಅವು ಬೋಟ್ನಲ್ಲಿ ಇದಾಗ್ತಾ ಇದ್ದಾವೆ. ಅವರಿಗೂ ಕೂಡ ನಾವು ಲೈಫ್ ಸೇವಿಂಗ್ ಜಾಕೆಟು ಅದೆಲ್ಲ ಇದ್ರ ಮುಖಾಂತರ ನಾವೆಲ್ಲ ಕಾರ್ಯಾಚರಣೆಯನ್ನ ಇದು ಮಾಡ್ತಾ ಇದ್ದೇವೆ.
ಓಕೆ, ಸಂಜೆ ಒಳಗಡೆ ಪೂರ್ತಿಯಾಗಿ ಈಗ 50 ಕುರಿಗಳನ್ನ ರಕ್ಷಣೆ ಮಾಡಿದ್ರೆ ಇನ್ನೂ 550 ಕುರಿಗಳು, ಅಷ್ಟು ಕುರಿಗಳನ್ನ ಸಂಜೆ ವೇಳೆಗೆ 3ರಿಂದ 4 ಗಂಟೆ ಒಳಗಡೆ ಎಲ್ಲವನ್ನು ಕೂಡ ನಾವು ರಕ್ಷಣೆ ಮಾಡ್ತೀವಿ. ನಿನ್ನೆ ಕುರಿಗಾಯಿಗಳ ರಕ್ಷಣೆ ಆಗಿದೆ, ಇಂದು ಕುರಿಗಳ ರಕ್ಷಣೆ ಆಗ್ತದೆ. ಯಾವುದೇ ರೀತಿಯಾದ ತೊಂದರೆ ಇಲ್ಲ ಅಂತೇಳಿ ಜಿಲ್ಲಾಡಳಿತ ಪ್ರತಿಕ್ರಿಯೆ ನೀಡ್ತಾ ಇರೋದು.
Okay, thank you Sharanu Hampi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇನ್ನು ಬಳ್ಳಾರಿಯಲ್ಲಿ Tungabhadra ಜಲಾಶಯ ತುಂಬಿ ಹರಿತಾ ಇದೆ. ಡ್ಯಾಂನ 33 ಕ್ರಸ್ಟ್ ಗೇಟ್ಗಳಿಂದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ನದಿಗೆ 1.85 ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿರುವಂತದ್ದು. ಡ್ಯಾಂನಲ್ಲಿ ಸದ್ಯ 100.75 TMC ನೀರು ಸಂಗ್ರಹವಾಗಿದ್ದು ಅಪಾಯ ಮಟ್ಟದಲ್ಲಿ Tungabhadra ಮೀರಿ ಹರಿತಾ ಇದೆ. ವಿಶ್ವ ಪ್ರಸಿದ್ಧ ಹಂಪಿಯ ಸ್ಮಾರಕಗಳು ಮುಳುಗಡೆ ಆಗಿವೆ. ಹಂಪಿಯ ಪುರಂದರದಾಸರ ಮಂಟಪ, ಸೀತೆ ಸೆರಗು ಸ್ಮಾರಕ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಹಾಗೆ ರಾಮ ಲಕ್ಷ್ಮಣ ದೇವಸ್ಥಾನ ಆವರಣಕ್ಕೆ ನೀರು ನುಗ್ಗಿರುವಂತದ್ದು. ಕಂಪ್ಲಿ ಗಂಗಾವತಿ ಸಂಪರ್ಕ ಸೇತುವೆ ಮುಳುಗಡೆ ಆಗಿದೆ. ಹಾಗೆ ಕೋಟೆ ಆಂಜನೇಯ ದೇವಸ್ಥಾನ ಮುಳುಗಡೆ ಆಗಿರುವಂತದ್ದು. ನದಿ ಪಾತ್ರದ ಹೋಟೆಲ್ ಮನೆಗೆ ನೀರು ನುಗ್ಗಿದೆ.